ಅಲ್ಲ, ನಾನೇ ಕೂತ್ಕೋಬೇಕು. ಇದನ್ನ ನನ್ಗೊಂದು ಮರುವಾದಿ ಅನ್ನೋದಾದ್ರೆ ಈಗಾಗ್ಲೇ ಜೈಲು ಅಂತ ಒಂದು ನನ್ಗೆ ಅನುಭವ ಆದ ಕೆಲಸ.
200 ಗ್ರಾಮ್ ಪನ್ನೀರು,
ಯಾವ ಪಾಪಿಗಳಿಗೂ ಬೇಡ ಆ ನರಕ.
ಅರಿಶಿನ
ಅಯ್ಯೋ, ನಿಮ್ಮಿಬ್ರು ಮರ್ಯಾದೆ ಜಗಳನ ಆಮೇಲೆ ಮಾಡ್ಕೊಳ್ಳಿ.
1/4 ಟೀ ಸ್ಪೂನ್,
ಮೊದಲು ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡಿ.
ರುಚಿಗೆ ತಕ್ಕಷ್ಟು ಉಪ್ಪು,
ಹಲೋ,
1 ಸ್ಪೂನ್ ಖಾರದ ಪುಡಿ, ಅಚ್ಚ ಖಾರದ ಪುಡಿ.
7. ನಾನ್ ಚುಚ್ಚಿದ ರಕ್ತಕ್ಕೆ ಅವಳು ಖಂಡಿತವಾಗ್ಲೂ ಉಳಿತಿರ್ಲಿಲ್ಲ. ಅದ್ಯಾವುದೋ ಶಕ್ತಿ ಕಾಪಾಡ್ದಿಲ್ಲ.
ಇದೆಲ್ಲ ಕಲಸಿ ಒಂದು 10 ನಿಮಿಷ.
ಹೌದೌದು, ನಮ್ಗೆಲ್ಲರ ಆಸೆನ ಈಡೇರಿಸ್ಕೊಳಕ್ಕೋಸ್ಕರ
ಇದೆಲ್ಲ ಕಲಸಿ ಒಂದು 10 ನಿಮಿಷ ಮುಚ್ಚಿಟ್ಬಿಡೋಣ.
ಪ್ಲಾನ್ ಮಾಡಿ ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ.
10 ನಿಮಿಷ ಮುಚ್ಚಿಟ್ಬಿಡೋಣ. ಎಣ್ಣೆ 2 ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಸಾಸಿವೆ ಸ್ವಲ್ಪ, ಒಂದೇ ಒಂದು ಪಲಾವ್ ಎಲೆ, ಚಕ್ಕೆ ಲವಂಗ ಒಂದೇ ಒಂದು,
ಆರಾಧ್ಯ ಬರ್ಡೇನಾ?
ಏಲಕ್ಕಿ,
ಹ್ಯಾಪಿ ಬರ್ಡೇ ಆರಾಧ್ಯ.
ಈರುಳ್ಳಿ ಒಂದೆರಡು ಕಟ್ ಮಾಡ್ಕೊಂಡಿದ್ದೀನಿ.
ಸಂತೋಷದಿಂದ ಬಾಳು, ಅಮೃತ ಬಾಳು ಅಂತ ನೀವು ಈ ಹಾಡಿನ ಸೆಲೆಕ್ಟ್ ಮಾಡೋದು ಇದೆಯಲ್ಲ, ಈ ತರ ಸಾಂಗ್ ರೆಕಾರ್ಡ್ ಮಾಡ್ತೀವಿ ಅಂದ್ರೆ ಚಿತ್ರವನ್ನು ತಕ್ಷಣ
ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್,
ಸೂರ್ಯಕಾಂತ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ರುಚಿಕರ ಅಡುಗೆಯ ರಾಯಭಾರಿ.
ಗೋಡಂಬಿ 2 ಸ್ಪೂನ್, ಟೊಮೊಟೊ 1 ಕಪ್ಪು. ಇದು ಚೆನ್ನಾಗಿ ಸ್ಮೂತ್ ಆಗೋವರೆಗೂ ಹುರ್ಕೊಳ್ಳೋಣ. 1/4 ಟೀ ಸ್ಪೂನ್ ಅರಿಶಿನ, 1 ಸ್ಪೂನ್ ಧನಿಯಾ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಪೂರ್ತಿ ಸ್ಮೂತ್ ಆಗೋವರೆಗೂ ಹುರ್ಕೊಳ್ಳೋಣ. ಇದು ಇನ್ನೂ ಸ್ಮೂತ್ ಆಗಬೇಕು ಅಂತಂದರೆ ಒಂದು ಟೀ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು
ಸೊ ಆ ಥರದ್ದು ಒಂದು ಕೊಟ್ಟಿದ್ದಾರೆ. ಸೊ ಬಂದಂಗೆ ಬೇಗ ಸಕ್ಕತ್ತಾಗಿ ಹಾಡ್ತಾ ಹಾಡ್ತಾ ಅಂತ
ಇನ್ನೂ ಸ್ಮೂತ್ ಆಗಬೇಕು ಅಂತಂದರೆ ಸ್ವಲ್ಪ ಹೊತ್ತು
Thank you Harisha, thank you.
ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. 5 ನಿಮಿಷ ಆಯಿತು ನೋಡಿ, ಚೆನ್ನಾಗೆಲ್ಲ ಸ್ಮೂತಾಗಿದೆ.
Thank you very very much.
ಇದು ಚೆನ್ನಾಗಿ ತಣ್ಣಕ್ಕಾದ್ಮೇಲೆ ರುಬ್ಕೊಳ್ಳೋಣ. ತಣ್ಣಕ್ಕಾಗಿದೆ, ರುಬ್ಕೊಳ್ಳೋಣ ಇದನ್ನು. ತುಂಬ ತುಂಬಾ ಸ್ಮೂತಾಗಿ ರುಬ್ಕೋಬೇಕು. ಸ್ಮೂತಾಗಿ ರುಬ್ಕೋಬೇಕು. ಎಣ್ಣೆ ಹಾಕ್ಕೊಳ್ಳೋಣ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಾದ್ಮೇಲೆ ನಾವಾಗಲೇ ಇಟ್ಟಿರೋವಂಥ ಪನ್ನೀರ್ ಹಾಕಿ ಚೆನ್ನಾಗಿ ಒಂದು 2 ನಿಮಿಷ 3 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. 2 ನಿಮಿಷ ಫ್ರೈ ಆದಮೇಲೆ ರುಬ್ಬಿರೋ ಅಂಥ ಮಸಾಲೆನ ಹಾಕ್ಕೊಳ್ಳೋಣ. ಬೇಯಿಸಾದ್ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಎಣ್ಣೆ ಬಿಟ್ಟಾದಮೇಲೆ ಆಮೇಲೆ ಮಿಕ್ಕಿದ ಮಸಾಲೆನ ಹಾಕೋಣ. ಕುದಿ ಬಂದಮೇಲೆ ಒಂದು 2-3 ಸ್ಪೂನು ಮೊಸರು, ಒಂದು 5 ನಿಮಿಷ ಮುಚ್ಚಿಟ್ಟು ಬಿಡೋಣ. ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಕತ್ತೂರಿ ಮೆಥಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಂಡು ಇಟ್ಕೊಳ್ಳೋಣ. ಪನ್ನೀರ್ ಗ್ರೇವಿ ರೆಡಿ.
ಯಾವಾಗಲೇ ಅಣ್ಣ ಹೇಳಿದ್ರಿ, ಮಕ್ಕಳು ಹೇಳಿಲ್ಲ ಇವ್ರು ಅಂತ ಹೇಳಿ.
ಹೆಂಗಿದೆ ಪ್ರಜ್ವಲ?
ಸೂಪರ್ ಆಗಿದೆ.